ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು, ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ವಿಶ್ವ ಮಹಿಳಾ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನ. ಮಾರ್ಚ್ ಎಂಟನೇ ತಾರೀಕನ್ನ ವಿಶ್ವಸಂಸ್ಥೆ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡಿದೆ. ಆ ದಿನ ಏನಕ್ಕೆ ಮಾಡಿದೆ, ಆ ದಿನವನ್ನೇ ಯಾಕೆ ಆರಿಸ್ಕೊಳ್ತಂತ ನನಗೂ ಗೊತ್ತಿಲ್ಲ. ಒಟ್ಟಾರೆ ಮಹಿಳೆಯರ ಮೇಲೆ ನಡೀತಕ್ಕಂತಹ ಅತ್ಯಾಚಾರಗಳು, ದೌರ್ಜನ್ಯಗಳು ಮತ್ತು ಹೆಣ್ಣು ಮಗುವಿನ ಸಂತತಿಯ ಮೇಲೆ ಆದಂತಹ ಕುಠಾರ, ಅಂದ್ರೆ ಆ ಹೆಣ್ಣಿನ ಹೆಣ್ಣಿನ ಸಂತಾನವನ್ನೇ, ಹೆಣ್ಣಿನ ಸಂತಾನ ಬೇಡ, ಹೆಣ್ಮಕ್ಳು ಬೇಡ ಅನ್ನುವ ಒಂದು ನೀಚ ಮನೋಭಾವನೆ ಏನಿತ್ತು ಅದನ್ನು ತೊಡೆದು ಹಾಕಬೇಕು ಅನ್ನೋ ಕಾರಣಕ್ಕಾಗಿ ಈ ದಿನವನ್ನ ಆಚರಿಸ್ತಾರೆ ಅಂತ ಕಾಣುತ್ತೆ. ಜೊತೆಗೆ ವಿಜ್ಞಾನ ಯುಗದಲ್ಲಿ ಮಹಿಳೆಗೂ ಕೂಡ ಎಲ್ಲ ದೃಷ್ಟಿಯಿಂದ ಸಮಾನತೆ, ಅದರಲ್ಲೂ ಭಾರತ ದೇಶದಲ್ಲಿ ಮಹಿಳೆಯರಿಗೆ ತುಂಬಾ ಸಮಾನತೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದಾಗ ಸ್ವಾತಂತ್ರ್ಯ ಬಂದ ತಕ್ಷಣನೇ ನಮ್ಮಲ್ಲಿ ಮಹಿಳೆಯರಿಗೆ ಮತಾಧಿಕಾರ ಸಿಕ್ತು. ಅಲ್ಲಿವರೆಗೂ ಅಮೆರಿಕಾದಲ್ಲೂ ಕೂಡ ಮತಾಧಿಕಾರ ಇರಲಿಲ್ಲ, ವೋಟಿಂಗ್ ಪವರ್ ಇರಲಿಲ್ಲ ಹೆಣ್ಮಕ್ಳಿಗೆ. ಎಪ್ಪತ್ತನೇ ದಶಕದಲ್ಲಿ ಸಿಕ್ತು ಅಮೆರಿಕಾದಲ್ಲಿ. ಅಂದ್ರೆ ಸುಮಾರು ಅಮೆರಿಕಕ್ಕೆ ಸ್ವಾತಂತ್ರ್ಯ ಬಂದು ಮುನ್ನೂರು ವರ್ಷಗಳ ನಂತರ ಮಹಿಳೆಯರಿಗೆ ಅಲ್ಲಿ ವೋಟಿಂಗ್ ಪವರ್ ಸಿಕ್ತು. ಅಲ್ಲಿವರೆಗೂ ಸಿಕ್ಕಿರಲಿಲ್ಲ. ಅದೇ ತರಹ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇತ್ತು. ಯಾಕಂದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಪಿತೃಪ್ರಧಾನ ಕುಟುಂಬಗಳಿತ್ತು. ಭಾರತದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಇಲ್ಲಿ ಮಾತೃಪ್ರಧಾನ ಕುಟುಂಬಗಳಿದ್ವು. ಅಂದ್ರೆ ತಾಯಿನೇ ಇಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ಲು. ಮೊದಲು ಮೊದಲು ಅಂದ್ರೆ ವೇದಗಳಿಗಿಂತ ಪೂರ್ವದಲ್ಲಿ ಹಿಮಾಲಯದ ಭಾಗದಲ್ಲೂ ಕೂಡ, ಅಂದ್ರೆ ಉತ್ತರ ಭಾರತದಲ್ಲೂ ಕೂಡ ಮಾತೃಪ್ರಧಾನ ಕುಟುಂಬವೇ ಇತ್ತು ಅಂತ ತಿಳ್ಕೊಂಡು ಇತಿಹಾಸಕಾರರು ಹೇಳ್ತಾರೆ. ಇಲ್ಲಿ ಮಾತೃಪ್ರಧಾನ ಪಿತೃಪ್ರಧಾನ ಅನ್ನೋದಕ್ಕಿಂತ ಮಾತೃ ಪಿತೃಪ್ರಧಾನ ಕುಟುಂಬ ಅದಿರ್ಬೇಕಾಗಿದೆ. ಈಗ ಅದು ಬರ್ತಾ ಇದೆ ಇವಾಗ, ಆದ್ರೆ ಇನ್ನೂ ಬರ್ ಬರ್ಬೇಕಾಗಿದೆ, ಪೂರ್ಣ ಬಂದಿಲ್ಲ. ಅಂದ್ರೆ ಎಷ್ಟು ಮಟ್ಟಿಗೆ ಮನುಷ್ಯನ ಮಾನಸಿಕತೆ ಪಿತೃಪ್ರಧಾನ ಕುಟುಂಬಕ್ಕೆ ಹೊಂದ್ಕೊಂಡಿದೆ ಅಂದ್ರೆ ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಇನಿಷಿಯಲ್ ಇಟ್ಕೊಳ್ಳೋ ಪದ್ಧತಿನ ಬದಲಾಯಿಸಬೇಕು ಅನ್ನೋದು ದೊಡ್ಡ ದೊಡ್ಡ ಚಿಂತಕರಿಗೆ, ವಿಜ್ಞಾನಿಗಳಿಗೆ, ರಾಜಕಾರಣಿಗಳಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಮೋದಿ, ನರೇಂದ್ರ ದಾಮೋದರ್ ದಾಸ್ ಮೋದಿ, ಆದ್ರೆ ದಾಮೋದರ್ ದಾಸ್ಗಿಂತಲೂ ಹೆಚ್ಚು ಪಾಲನೆ ಪೋಷಣೆ ಮಾಡಿದ್ದು ಹೀರಾಬಾಯಿ ಅವ್ರ ತಾಯಿ. ಮತ್ತು ಅವ್ರ ಮೇಲೆ ಪ್ರ ಮೋದಿ ಅವ್ರ ಮೇಲೆ ಪ್ರಭಾವ ಬೀರಿದ್ದು ಕೂಡ ಹೀರಾಬಾಯಿನೇ. ಆದ್ರೆ ಹೀರಾಬಾಯಿ ಹೆಸರೆಲ್ಲೂ ಬರೋದೇ ಇಲ್ಲ. ಅವರು ನೂರು ವರ್ಷದ ತನಕ ಬದುಕಿದ್ರು ಅಂತ ನಮಗೆಲ್ಲ ಗೊತ್ತಾಯ್ತು. ದಾಮೋದರ ದಾಸ್ ತರ ಪ್ರ ಏನಾದ್ರು ಹೀರಾಬಾಯಿನೇ ಮುಂಚೆ ಹೋಗಿದ್ರೆ, ದಾಮೋದರ ದಾಮೋದರ ದಾಸ್ ಇದ್ದಿದ್ರೆ ಹೀರಾಬಾಯಿ ಅವ್ರ ಹೆಸರು ಗೊತ್ತಾಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಕುವೆಂಪು ಅನ್ನುವಾಗ ಎಲ್ಲರೂ ಸುಲಭವಾಗಿ ಹೇಳ್ಬಿಡ್ತೀರ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ಹೇಳಿ. ಮತ್ತೆ ಸೀತಮ್ಮ ಎಲ್ಲಿ ಹೊರಟೆ ಹೋಗ್ಬಿಟ್ರು ಯಾರಿಗೂ ಗೊತ್ತೇ ಇಲ್ಲ. ಅಂದ್ರೆ ತಾಯಿ ತಂದೆಯ ಹೆಸರು, ಇಬ್ಬರ ಹೆಸರು ಕೂಡ ಇನಿಷಿಯಲ್ ಆಗೋ ಪದ್ಧತಿ ಬರಬೇಕು. ಈ ಅಡ್ರೆಸ್ ಸಿಸ್ಟಮ್, ಅದರಲ್ಲೂ ಅಡ್ಡ ಹೆಸರುಗಳೇನಿದಾವಲ್ಲ ಅವು ಬೇಗ ಹೋಗ್ಬೇಕು.
ಅದು ಕೆಲವು ಒಳ್ಳೆ ಸಂಸ್ಕೃತಿಯಿಂದ ಕೂಡಿದಂತ ಅಡ್ಡ ಹೆಸರುಗಳಿದಾವೆ. ಎಷ್ಟೋ ಜನರದ್ದು ಉತ್ತರ ಕರ್ನಾಟಕದಲ್ಲಿ ಶರಣರ ಧರ್ಮಕ್ಕೆ ಅನುಸಾರವಾಗಿ ಅಡ್ಡ ಹೆಸರುಗಳಿದಾವೆ. ಮಹಾಮನಿ, ಗಣಾಚಾರಿ, ವಿಭೂತಿ, ರುದ್ರಾಕ್ಷಿ, ಸಾಲಿಮಠ, ಇವೆಲ್ಲ ಹನ್ನೆರಡನೇ ಶತಮಾನದಿಂದ ಈಚೆಗೆ. ಅಂದ್ರೆ ಅದೇನ ಅಡ್ಡ ಹೆಸರು ಇಟ್ಕೊಳ್ಬೇಕು ಅಂತ ಇರ್ಲಿಲ್ಲ ಆವಾಗ. ಬ್ರಿಟಿಷರು ಬಂದ್ಮೇಲೆ ಅದು ಶುರುವಾಯಿತು. ಬ್ರಿಟಿಷರು ಬರಕ್ ಮುಂಚೆ ಅದಿರ್ಲಿಲ್ಲ. ಆದ್ರೆ ಸ್ವಲ್ಪ ಬೇರೆ ತರ ಇತ್ತು. ಆ ಅದು ಬ್ರಿಟಿಷರ ಕಾಲಕ್ಕೆ ವಿಚಿತ್ರ ವಿಚಿತ್ರ ಅಡ್ಡ ಹೆಸರುಗಳು ಬಂದ್ಬಿಟ್ಟು ಅವ್ರವ್ರ ಸ್ವಭಾವ ಸ್ವಭಾವಕ್ಕೆ ಮತ್ತೆ ಹಾಸ್ಯ ಮಾಡೋದು, ಈ ತರದ್ದೆಲ್ಲ ಅಡ್ಡ ಹೆಸರುಗಳಾಗಿ ಇವತ್ತಿಗೂ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀರಲ್ಲ, ಅದು ಈ ಗುಲಾಮಗಿರಿಯ ಮಾನಸಿಕತೆಗೆ ಸಾಕ್ಷಿ. ನಮ್ಮಲ್ಲಿ ಒಬ್ರು ಬಹಳ ಪ್ರಸಿದ್ಧವಾದವರಿದ್ದಾರೆ, ಶರಣ ಚಿಂತಕರು, ಸಿದ್ದಣ್ಣ ಲಂಗೋಟಿ ಅಂತ ಹೇಳಿ. ಲಂಗೋಟಿ ಅನ್ನೋ ಅಡ್ಡ ಹೆಸರು ನೀವು ಇನ್ನೂ ಅವ್ರ ಮಕ್ಳಿಗೂ ಉಳಿಸ್ಬಿಟ್ಟಿದಾರ. ಸ್ತ್ರೀ ಸಮಾನತೆ ಸ್ತ್ರೀ ಸಮಾನತೆ ಅಂತ ಹೇಳಿ ಭಾಷಣ ಮಾಡ್ತಾ ಇದ್ದು ಇರ್ಬೇಕಾದ್ರೆ ಇಬ್ರು ಕೂಡ, ಸಿದ್ದಣ್ಣವರು ಕಲ್ಯಾಣಮ್ಮವರು ಇಬ್ರು ಶರಣ ಸಂಸ್ಕೃತಿ ಸಂಸ್ಕಾರ ಉಳ್ಳಂತವರೇನೆ. ಈಗಲ್ಲ, ಸಣ್ಣದ್ರಿಂದ ಅರವತ್ತು ವರ್ಷಗಳಿಂದ ಹೆಚ್ಚು ಕಡಿಮೆ ಐವತ್ತೈದು ಅರವತ್ತು ವರ್ಷಗಳಿಂದ. ಆದ್ರೆ ಅವ್ರ ಮಕ್ಕಳಿಗೆ ಇನ್ಷಿಯಲ್ ಬದಲಾಯಿಸ್ಬೇಕು ಅಂತ ಅವ್ರಿಗೂ ಅನ್ನಿಸ್ಲೇ ಇಲ್ವಲ್ಲ. ಬೇರೆಯವ್ರ ಕುವೆಂಪು ಅವ್ರಿಗೆ ಅನ್ನಿಸ್ತಿದ್ರೆ ನನಗೇನು ಆಶ್ಚರ್ಯ ಆಗಲ್ಲ, ಯಾಕಂದ್ರೆ ಅವ್ರು ಬೆಳೆದಿದ್ದ ಪರಿಸರ ಅದೇನೆ. ಇದ್ದಿದ್ರಲ್ಲಿ ದ ರಾ ಬೇಂದ್ರೆಯವರು ಅಂಬಿಕಾ ತನಯ ದತ್ತ ಅಂತ ಕಾವ್ಯನಾಮ ಇಟ್ಕೊಂಡಾಗ ತಾಯಿ ಹೆಸರನ್ನು ತಂದ್ರು ಅವರು. ಇದು ಸ್ವಲ್ಪ ಚಿಂತನೆ ಅವ್ರದ್ದು ಶರಣರ ಸಮೀಪ ಬಂದ್ರು ಕೂಡ ತಾಯಿ ತಂದೆ ಇಬ್ಬರ ಹೆಸರು ಕೂಡ ಇರ್ಬೇಕು ಮಗುವಿನ ಹೆಸರಿನಲ್ಲಿ, ಅನ್ನೋ ಇನಿಷಿಯಲ್ನಲ್ಲಿ ಇರ್ಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಇನ್ನೂ ಬಹಳ ಜನರಿಗೆ ಚಿಂತನೆ ಬರದೇ ಇರೋದೇ ದುರಂತ. ಯಾರಾದ್ರೂ ಒಬ್ಬ ದೊಡ್ಡ ರಾಜಕಾರಣಿಗೆ ಬಂದ್ರೆ ಅವ್ರು ಬದಲಾಯಿಸ್ಕೊಂಡು ಬದಲಾಯಿಸಕ್ಕೆ ಅವಕಾಶ ಇದೆ, ಅಫಿಡವಿಟ್ ಮಾಡಿಸ್ಕೊಂಡು ಬದಲಾಯಿಸಕ್ಕೆ ಅವಕಾಶ ಇಲ್ಲ ಅಂತ ಏನಿಲ್ಲ. ನಾನು ಹೀಗೆ ಒಂದು ಊರಲ್ಲಿ ಪ್ರವಚನ ಮಾಡ್ತಾ ಇದ್ದೆ. ಅಲ್ಲಿ ಒಬ್ರು ಮನೆಗೆ ಉಳ್ಕೊಂಡಿದ್ದೆ ಹೊಸದುರ್ಗದಲ್ಲಿ, ನಾಗರಾಜ್ ಅಂತ ಹೇಳಿ, ನಾಗರಾಜು ಶಾರದಮ್ಮ ಅಂತ ಅವ್ರು ಉಪವಾಸ ಮಾಡದಂತ ಅವರಿಬ್ರು ಅವ್ರ ಮನೇಲಿ ಉಳ್ಕೊಂಡಿದ್ದೆ. ಅಲ್ಲಿ ಅವ್ರಿಗಿಬ್ರು ಹೆಣ್ಮಕ್ಳು, ಅವ್ರಿಗೆ ಇಬ್ರು ಹೆಣ್ಮಕ್ಳು. ಒಂದು ಮಗುಗೆ ಮನ್ಮಿತಾ ಅಂತ ಹೆಸರಿಟ್ಟಿದ್ದಾರೆ, ಇನ್ನೊಂದು ಮಗುಗೆ ಚಿನ್ಮಯಿ ಅಂತ ಹೆಸರಿಟ್ಟಿದ್ದಾರೆ. ಚಿನ್ಮಯಿ ಬಹಳ ಚಿಕ್ಕ ಹುಡುಗಿ ಇದ್ಲು, ಮನ್ಮಿತಾ ಅವಾಗ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇದ್ಲು. ನಾನು ಮನ್ಮಿತಾನ ಹೆಸರನ್ನು ಒಪ್ಲಿಲ್ಲ. ನಾನು ಇದೇನ್ ಮನ್ಮಿತಾ ಅಂತ ಹೆಸರಿಟ್ಟಿದ್ದೀರಿ, ಮುಂದ್ ಬರ್ತಾ ಬರ್ತಾ ಮಣ್ಮೆತ್ತು ಅಂತ ಆದ್ರೆ ಏನ್ ಮಾಡ್ತೀರಿ ಅಂತ.
ಆ ಹುಡುಗಿ ಆ ನನ್ ಮಾತನ್ನ ಅಂಗೀಕರಿಸ್ಕೊಂಡು ಅವ್ರ ಅಪ್ಪಂಗೆ ಹೇಳಿ ಅವಳ ಹೆಸರು ಚೇಂಜ್ ಮಾಡದ್ಲು. ಚೇಂಜ್ ಮಾಡಿ ಗುರುಗಳು ಹೇಳ್ದಂಗೆ ನನ್ನ ಹೆಸರು ಇಡ್ಬೇಕು, ಏನ್ ಇಡ್ಬೇಕು ಅಂತ ಕೇಳಿದ್ಲು. ಮಹಾದೇವಿ ಅಂತ ಹೆಸರಿಟ್ಟಾಕೆ. ಮಹಾದೇವಿ ಅಂತ ಹೆಸರಿಟ್ರೆ ಆಕೆ ಆರನೇ ಕ್ಲಾಸ್ ಹುಡುಗಿ. ಅವಾಗ್ಲೇ ಅವ್ರ ಅಪ್ಪಂಗೆ ಹೇಳಿ ಸ್ಕೂಲಲ್ಲೆಲ್ಲ ಹೇಳಿ ನನ್ನ ಹೆಸರು ಮನ್ಮಿತ ಅಲ್ಲ ಮಹಾದೇವಿ ಅಂತ ಹೇಳಿ ಅಫಿಡವಿಟ್ ಮಾಡಿ ಮಾಡಿಸಿ ಅವ್ರ ಅಪ್ಪನ ಕಡೆಯಿಂದ ಚೇಂಜ್ ಮಾಡಿಸಿ ಇವಾಗ ಇಂಜಿನಿಯರ್ ಆಗಿದ್ದಾಳೆ. ಆಕೆ ಹೆಸರು ಮಹಾದೇವಿ. ಅವ್ರ ಲಿಂಗಾಯತರಲ್ಲ. ಮತ್ತೆ ಗೊತ್ತ, ಬಸವತತ್ವದವರು, ಶರಣ ಸಂತತಿಯವರು, ಶರಣ ಸಂಸ್ಕೃತಿಯವರು ಅಂತ ಏನ್ ಹೇಳ್ಕೊಂತಿರಲ್ಲ, ಅದು ಯಾವುದೂ ಅಲ್ಲ, ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂತವ್ರು. ಅಂದ್ರೆ ಮಕ್ಕಳಲ್ಲಿ ಬದಲಾವಣೆಯನ್ನ ತರೋದು ಸುಲಭ. ನೀವು ಬದಲಾವಣೆ ತರದಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಸಿದ್ದಣ್ಣ ಲಂಗೋಟಿ ಅವ್ರ ಮಗ ಇವಾಗ ಎಸ್ ಪಿ ಬೀದರಲ್ಲಿ, Channabasavanna Siddanna Langoti S B S P ಆಗಿದ್ದಾರೆ. ಚನ್ನಬಸವಣ್ಣ ಅಂತ ಯಾರು ಕರೆಯಲ್ಲ ಅವ್ರಿಗೆ, ಲಂಗೋಟಿ ಸಾಹೇಬ್ರು ಲಂಗೋಟಿ ಸಾಹೇಬ್ರು ಅಂತ ಹೇಳ್ತಾರೆ. ಹ್ಮ್ ಲಂಗೋಟಿ ಸಾಹೇಬ್ರು ಅಂತಾನೆ ಅಂತಾರೆ, ಸಿ ಎಸ್ ಲಂಗೋಟಿ ಅಂತಾನೆ ಕರೀತಾರೆ. ಕಲ್ಯಾಣಮ್ಮವ್ರು ಹೋದ್ರು, ಶರಣ ಸಂತಾನನೂ ಹೋಯ್ತು, ಶರಣ ಸಂಸ್ಕೃತಿನೂ ಹೋಯ್ತು. ಮತ್ತೆ ಯಾವಾಗ ನೀವು ಆಚರಣೆಗೆ ತರೋದು? ಆದ್ರಿಂದ ನಾವು ಆಚರಣೆಗೆ ತರೋ ವಿಷಯದಲ್ಲಿ ನಮ್ಮ ದಿಟ್ಟತನವನ್ನ, ಧೀರತನವನ್ನ ತೋರಿಸ್ಬೇಕು ಮತ್ತು ಬೇಗ ಆಗಬೇಕು. ಇಂಥ ಅವಕಾಶಗಳು ಮತ್ ನಿಮ್ಗೆ ಇನ್ಯಾವಾಗ ಸಿಗ್ತವೆ? ಮತ್ತೆ ನೀವು ಸಿದ್ದಣ್ಣವ್ರ ಮುಂದಿನ ಜನ್ಮ ಅಂತೂ ಒಪ್ಪಲ್ಲ, ಹಾಗಾಗಿ ಮುಂದಿನ ಜನ್ಮಕ್ಕಂತೂ ಸಿಗೋ ಸಾಧ್ಯತೆ ಇಲ್ವೇ ಇಲ್ಲ. ಗೊತ್ತಿಲ್ಲ, ಅವ್ರಿಗೆ ಮುಂದಿನ ಜನ್ಮ ಇಲ್ಲ ಅಂತ ಹೇಳ್ತಾರೆ. ನಾವು ಮುಂದಿನ ಜನ್ಮವನ್ನು ನಂಬ್ತೀವಿ ಬಿಡ್ರಿ. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಶರಣ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಎಂಥ ಸ್ಥಾನ ಕೊಟ್ರು ಅಂತಂದ್ರೆ, ಅಥವಾ ಒಂದು ಉತ್ತಮ ಎಂಥ ಅದ್ಭುತ ಧರ್ಮ ಕಟ್ಟಿದ್ರು ಆ ಬಸವಣ್ಣನವರಂದ್ರೆ, ಅಲ್ಲಿ ಡಕ್ಕೆಯ ಬೊಮ್ಮಣ್ಣ ಅಂತ ಒಬ್ರು ಶರಣರು ಬರ್ತಾರೆ. ಎಂಥ ಅದ್ಭುತವಾಗಿ ಹೇಳ್ತಾರೆ ಅವರು ಅಂತಂದ್ರೆ, ಸತಿ ಸತಿಯಿಂದ ಬಂದ ಕೇಡು ಪುರುಷಂಗೆ, ಸತಿಯಿಂದ ಬಂದ ಸೋಂಕು ಪುರುಷಂಗೆ ಕೇಡಲ್ಲವೇ, ಪುರುಷನಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಈ ಉಭಯ ಅಂದ್ರೆ ಒಂದ್ ಅಂಗದ ಉಭಯದ ಕಣ್ಣುಗಳು ಒಂದಕ್ಕೆ ತೊಂದರೆ ಆದ್ರೆ ಎರಡಕ್ಕೂ ತೊಂದರೆ ಆದಂಗಲ್ವಾ ಅಂತ ಕೇಳ್ತಾರ ಅವ್ರು. ಎಂಥ ಅದ್ಭುತ ನೋಡಿ. ಅಂದ್ರೆ ಪುರುಷ ಪ್ರಧಾನ ಕುಟುಂಬವೂ ತಪ್ಪು, ಆಮೇಲೆ ಆ ಮಹಿಳಾ ಪ್ರಧಾನ ಕುಟುಂಬ, ಮಾತೃ ಪ್ರಧಾನ ಅಥವಾ ಪಿತೃ ಪ್ರಧಾನ ಕುಟುಂಬ ಎರಡೂ ತಪ್ಪು. ಇಲ್ಲಿ ಬರ್ಬೇಕಾಗಿರೋದು ಸೃಷ್ಟಿ ಪ್ರಧಾನ ಕುಟುಂಬ ಅಥವಾ ಸತ್ಯ ಪ್ರಧಾನ ಕುಟುಂಬ. ಸತ್ಯ ಏನಪ್ಪಾ ಅಂತಂದ್ರೆ ಅದು ಅವರಿಬ್ಬರು ಕಾರಣ. ಒಂದು ಮಗುವಿನ ಜನನಕ್ಕೆ ಇಬ್ರು ಕಾರಣರು, ಪುರುಷ ಮತ್ತು ಮಹಿಳೆ ಸಮಾನವಾಗಿ ಕಾರಣರು. ಇನ್ನೂ ಹೆಚ್ಚು ಅಂತಂದ್ರೆ ಮಹಿಳೆ ಕಾರಣ. ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಮತ್ತು ತನ್ನ ಎಲ್ಲ ಹಿತಾಸಕ್ತಿಗಳನ್ನು ತ್ಯಾಗ ಮಾಡಿ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಕೆಲವು ಸಾರಿ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟಿದ್ರೆ ಜೀವನ ಪರ್ಯಂತ ಆ ಮಗುವಿನ ಪಾಲನೆ ಪಾಲನೆ ಪೋಷಣೆಗಾಗಿ ಶ್ರಮಿಸ್ತಕ್ಕಂಥವಳು ತಾಯಿ. ಅದಕ್ಕೆ ಆದಷ್ಟು ಬೇಗ ನೀವೆಲ್ಲರೂ ವಿಚಾರ ಮಾಡಬೇಕು. ಈ ಅಡ್ಡೆಸರು ಸಿಸ್ಟಮ್ ಹೋಗಿ ಉತ್ತರ ಕರ್ನಾಟಕದಲ್ಲಿ ತಾಯಿ ಮತ್ತು ತಂದೆ, ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇನಿಷಿಯಲ್ ಇಟ್ಕೊಂತಾರೆ ಅಂದ್ರೂ ಊರ ಹೆಸರು ಮತ್ತು ತಂದೆ ಹೆಸರು ಇಟ್ಕೊಂತಾರೆ. ನಂದೆ ಜಿ ಎಚ್ ಅಂತ ಇತ್ತು, ಮತ್ತೆ ಆ ಊರ್ ಬದಲಾವಣೆ ಆಗುತ್ತಲ್ಲ, ಊರ್ ಬಿಟ್ಬಿಡ್ತೀವಿ, ತಾಯಿ ತಂದೆ ಏನ್ ಬದಲಾವಣೆ ಮಾಡ್ಕೊಳಕ್ ಬರಲ್ಲ. ಆದ್ರಿಂದ ಊರ ಹೆಸರು ಬೇಕಾಗಿಲ್ಲ. ಊರ ಹೆಸರು ಬರ್ದೇ ಬರೀತಾರೆ ಮುಂದೆ, ಇದ್ದಿದ್ದ ಊರ ಹೆಸರು ಬಂದೇ ಬರ್ತದೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಇನಿಷಿಯಲ್ ಸಿಸ್ಟಮ್ ನೀವು ಚೇಂಜ್ ಮಾಡದೆ ಹೋದ್ರೆ ಸಮಾನತೆ ಅನ್ನುವಂಥದ್ದು ಬರೀ ಘೋಷಿತ ವಾಕ್ಯ ಆಗತ್ತೆ ಅಥವಾ ಬರೀ ನಾಮಕೆ ವಾಸ್ತೆ ಆಗತ್ತೆ. ಮುಂದೆ ಯಾರಾದ್ರೂ ಒಬ್ಬ ದುಷ್ಟ ಅಥವಾ ಸರ್ವಾಧಿಕಾರಿ ಬಂದ್ರೆ ಮತ್ತೆ ಎಲ್ಲದನ್ನು ಬುಡ ಮೇಲೆ ಮಾಡ್ಬಿಡ್ತಾನೆ. ಆದ್ರಿಂದ ಈಗಿನಿಂದನೇ ಯಾರು ನೀವು ಶರಣ ಸಂಸ್ಕೃತಿಯನ್ನು ಒಪ್ತೀರಿ ಅಂತೀರಿ, ನಿಮ್ಮ ಅಡ್ರೆಸ್ ಸಿಸ್ಟಮ್ ಚೇಂಜ್ ಆಗಲಿ. ಆಮೇಲೆ ತಾಯಿ ತಂದೆ ಇಬ್ಬರದ್ದು ಇನಿಷ ಇತ್ತೀಚೆಗೇನೋ ಮಾರ್ಕ್ಸ್ ಕಾರ್ಡಲ್ಲಿ ತಾಯಿ ಹೆಸರನ್ನು ಬರೀತಿದ್ದಾರೆ ಅಂತ ಸುದ್ದಿ ಇದೆ, ನಿಜವ ಸುಳ್ಳು ನನಗೆ ಗೊತ್ತಿಲ್ಲ. ಹಂಗ್ ಬಂದ್ರೆ ಒಳ್ಳೇದು, ಇಬ್ರದ್ದು ಬರ್ಬೇಕು. ಆಮೇಲೆ ಹೆಸರಿಡದೆ ಮಾತಾಡ್ಬೇಕು ನೀವೆಲ್ಲ, ಗೊತ್ತಾಯ್ತಲ್ಲ? ಪಾಟೀಲ, ಆಮೇಲೆ ಏ ರೊಟ್ಟಿ ಪಲ್ಯದ, ಆಮೇಲಿಂದ ಉಳ್ಳಾಗಡ್ಡಿ, ಇವೆಲ್ಲ ಹೋಗಿ ಹೆಸರಿಡಿದು ಮಾತಾಡಿಸ್ತಕ್ಕಂತಹ, ಪ್ರೀತಿಯಿಂದ ಮಾತಾಡಿಸ್ತಕ್ಕಂತಹ, ಆಮೇಲೆ ಅದನ್ನ ಅರ್ಥಪೂರ್ಣವಾಗಿ ಸಂಸ್ಕೃತಿ ಬದ್ಧವಾಗಿ ಮಾತನಾಡಿಸ್ತಕ್ಕಂತಹ ಪದ್ಧತಿಯನ್ನ ಜಾರಿಗೆ ತಗೊಂಬನ್ನಿ. ಮತ್ ನೀವು ಯೂಟ್ಯೂಬರ್ಸ್ ಇದೀರಲ್ಲ, ನೀವಿಬ್ರು ನೀಲಮ್ಮ, ಶಶಾಂಕ, ಇದನ್ನ ಎಲ್ರಿಗೂ ಇವತ್ತು ಲಿಂಕ್ ಕಳಿಸ್ಕೊಡಿ, ಗೊತ್ತಾಯ್ತಲ್ಲ? ಅಪ್ಲೋಡ್ ಮಾಡಿ ಲಿಂಕ್ ಕಳಿಸ್ಕೊಡಿ, ಎಲ್ರೂ ಕೇಳಿಸ್ಕೋಬೇಕು ಇದನ್ನ. ಮತ್ತು ಅವರು ಎಲ್ರೂ ಸಬ್ಸ್ಕ್ರೈಬರ್ ಆಗ್ಬೇಕು. ನೀವು ಮತ್ತೆ ಬೇರೆ ಬೇರೆಯವರಿಗೆ, ಹೊಸಬ್ರು ಏನಿದ್ದೀರಾ ನೀವು ಬೇರೆ ಬೇರೆಯವ್ರಿಗೂ ಲಿಂಕ್ ಕಳಿಸಿ, ಎಲ್ರಿಗೂ ಇಂಥ ವಿಷಯಗಳು ಗೊತ್ತಾಗ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.